ಸರ್ ಕೆಲವು ಕಾಂಗ್ರೆಸ್ ಶಾಸಕರು ದೆಹಲಿಗೆ ಹೋಗಿರೋ ಅಂದ್ರೆ ಸಚಿವರ ಸಮೇತ ದೆಹಲಿ ಹೋಗಿರೋ ವಿಚಾರ ದೊಡ್ಡ ಮಟ್ಟ ಸದ್ದಾಗ್ತಾ ಇದೆ ಹೈಕಮಾಂಡ್ ನ ಭೇಟಿ ಮಾಡಕ್ಕೆ ಹೋಗಿದ್ದಾರೆ ಕೆಲವರಾಯಸ್ವಾಮಿ ಸ್ವಾಮಿ ಹೋಗಿದಾರ ಎಲ್ಲೂ ಗೊತ್ತಿಲ್ಲ ನನಗೆ ಬಟ್ ಇವರೇ ಹೇಳಿದಾರಲ್ಲ ಶಿವಕುಮಾರ್

ಯಾರಪ್ಪ ನಾನು ಈಗ ಹೈಕಮಾಂಡ್ನವರು ತೀರ್ಮಾನ ಮಾಡೋದು ಲೀಡರ್ಶಿಪ್ ಚೇಂಜ್ ಮಾಡೋದಾಗಲಿ ಸರ್ಕಾರ ರಚನೆ ಮಾಡ್ ಪುನರ್ ಡಿಸಪಲ್ ಮಾಡೋದಾಗಲಿ ಯಾರು ತೀರ್ಮಾನ ಮಾಡೋದು ಹೈಕಮಾಂಡ್ ಹೈಕಮಾಂಡ್ನವ್ರು ಮಾತಾಡಿದಾರ ಏನು ಮಾಡೋಕ್ಕಾಗಲ್ಲ ಈಗ ಕೆಲವರು ಹಿಂದೇನು ಮಾತಾಡ್ತಿದ್ರು ಈಗಲೂ ಹೋಗಿರ್ಬೋದು ಇಲ್ಲಿ ಹೋಗಿದ್ದಾರೆ ಹೋಗಿ ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನ ನಾನು ಕೇಳಬೇಕು ಡಿ ಕೆ ಶಿವಕುಮಾರ್ ಕೇಳಬೇಕು ಎಲ್ರು ಕೇಳಬೇಕು ಸಮಯ ಹೌದು ಈಗ್ ಈಗ ಮಾತು ತಪ್ಪಲ್ಲ ನಾನು

ಏನ್ ಇಷ್ಟೊತ್ ಗಂಟೆ ಹೇಳಿದ್ದೇನೆ ನಾಳೆ ಭೇಟಿ ಮಾಡ್ತೀನಿ ಅಂತಂದ್ರೂ ಗೊತ್ತಾಗಲ್ಲ ಈಗ ಸರಿಗ ಸರಿಗ ಸರ್ ಡಿ ಕೆ ಶುಕುಮಾರ್ ಅವರು ಪಷ್ಟ ಮಾತನಾಡಿದ್ರೆ ಆದ್ರೆ ಕೆಲ ಕಾಂಗ್ರೆಸ್ ಶಾಸಕರು ಪ್ರಮುಖವಾಗಿ ರಾಮನಗರ ಅವರು ಭೈರನ್ ಭಾವ್ ಮತ್ತೆ ಶುರು ಮಾಡಿದಾರೆ ಸರ್ ಶಾಸಕ್ರವ್ರು ಮಾತಾಡ್ಬೇಡಿ ಅಂತ ಹೇಳಿ ಒಂದು ಕರೆ ಕೊಟ್ಟಿತ್ತು ಆದ್ರೂ ಮಾತಾಡ್ತಾ ಇದ್ದಾರೆ ಅಂತ ಹೈಕಮಾಂಡ್ ಅವರು ಹೇಳಿದಾರಾ ಇಲ್ಲ ಹಾ ಅವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಡ್ಕೊಳ್ಳೋದು ಶಾಸಕರು ಹೇಳಿದ್ರೆ ಒಂದಲ ಆಗುತ್ತೆ ಅಂತ ಶಾಸಕರುಗಳು ಹೇಳಿ ಶಾಸಕರುಗಳು ಒಂದೊಂದು ಮಾತು ಹೇಳಿದ್ರೆ ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತದೆ ಅನ್ನೋದು ವಿಚಾರ ಆಗ್ತದೆ ಅದಕ್ಕೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದು ಎಲ್ಲರೂ ಕೂಡ ಭದ್ರ ಆಗ್ಬೇಕು ಅತಿ ಭದ್ರ ಆಗ್ಬೇಕು ಮಂತ್ರಿಗಳು ಭದ್ರ ಆಗಬೇಕು